ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಷಯ ಸಿಕ್ಕಾಪಟ್ಟೆ ನ್ಯೂಸ್ ಮಾಡ್ತು ಸರ್. ನಿಮ್ಮ ಹಾಗೂ ಅರ್ಜುನ್ ಜನ್ಯ ಸರ್ ಅವರ ಅಕೌಂಟಿಗೆ ಸಿಕ್ಕಾಪಟ್ಟೆ ದುಡ್ಡು ಕ್ರೆಡಿಟ್ ಆಗಿದೆ ಅಂತ ಹೇಳ್ಬಿಟ್ಟು.
ನೀ ಹೇಳೋದಲ್ಲ, ಅವ್ನು ನಮ್ಮ ತಾಯಿ ಹೇಳಿಲ್ಲ ಅಂತ ಅವನೇ.
ಸರ್, ಅವ್ರ ಪಾಸ್ಬುಕ್ಕೇ ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ.
ಹೌದಾ? ಮತ್ ಸಟ್ಟೆ ಆಗಲ್ಲ ಅಂತ ಇದ್ರೆ ಹೆಂಗಿದು? ಹೇಳ್ತೀನಿ ಗೀತಮ್ಮಂಗೆ.
ಮೇಲ್ ಮೇಲ್ ಹೇಳೋದು ನಾವೀಗೆಲ್ಲ, ಅವರ ಪಾಸ್ಬುಕ್ಕೇ ನನ್ನ ಹತ್ರ ಇದೆ ಅಕೌಂಟ್ದು.
ಹೌದಾ? ಏ ಏನೋ ಅಲ್ಪ ಸ್ವಲ್ಪ ಮ್ಯೂಸಿಕ್ ಯಾವ್ದೋ ಸಾಂಗ್ ಇಟ್ಟಾದ್ರೂ ನಡೀತಾ ಇರ್ತಾವ ಅವೆಲ್ಲ. ಅವೆಲ್ಲ ಹೇಳ್ಬಾರ್ದು.
ಏ
ಮೊದ್ಲೇ ಮೊದ್ಲೇ ಸುಮ್ಮನೆ ಇದಕ್ಕೆ ಬೇರೆ ಕೆ ವಿ ಎನ್ ಸಂಸ್ಥೆ ಬೇರೆ ಬಹಳ ದೊಡ್ಡದು. ಆಮೇಲೆ ಏನೋ ನಾಳೆ ಹೆಚ್ಚು ಕಮ್ಮಿ ಆಗಿ ತಿರ್ಗಿ ಇನ್ಕಮ್ ಟ್ಯಾಕ್ಸ್ ಮನೆ ಹತ್ರ ಬಂದು ಯಾಕೆ ಬೇಕು ನಮ್ಗೆ, ನಮ್ಗೆ ಬೇಡ, ಎಲ್ಲಿ ಎಲ್ಲಿ ಸುಮ್ಮನೆ ಮಗನೇ ಎಲ್ಲ ಕರೆಕ್ಟ್ ಯಾಕೆ ಬೇಕು ನಮ್ಮನ್ನ ಹಾಕೊಂಡು ಹೋಗ್ತಾರೆ.
ಇಲ್ಲ, ಇದು ಒಂದು ಟ್ರೆಂಡ್ ಆಗಿರೋ ಹಾಡಿನಿಂದ ಮತ್ತೆ ಬರ್ತಾ ಇರುವಂತ ಒಂದು ಖುಷಿ ಅದು. ಸೊ ಪ್ರೇಮ್ ಸರ್ ಅವ್ರದೇ ಹಾಡು ನಿಮ್ಮೆಲ್ರಿಗೂ ಗೊತ್ತಿದೆ, ಅರ್ಜುನ್ ಜನ್ಯ ಸರ್, ಪ್ರೇಮ್ ಸರ್, ಹಿಂದಿ ಇಶ್ಕ್ ಹೇ ತಮಿಳು ಕಾದಲಿ. ಇವತ್ತು ಆ ಸಾಂಗ್ ಮತ್ತೆ ವಾಪಸ್ ಯಾವ ಲೆವೆಲ್ ಮಿಂಚ್ತಾ ಇದೆ ಅಂತಂದ್ರೆ ಆ ಖುಷಿ ನಿಮ್ಗೆ ಎಷ್ಟಿದೆ ಪ್ರೇಮ್ ಸರ್?
ಏ ನನ್ಗೆ ಸಡನ್ಲಿ ನನ್ಗೆ ಗೊತ್ತೇನೆ ಆಗ್ಲಿಲ್ಲ. ನಾನು ಒಂದ್ಸಲ ಅದೇ ಶ್ಯಾಮಳಗೂ ಫೋನ್ ಮಾಡಿ ಕೇಳಿದೆ, ಏನ್ ಇದಕ್ಕಿದಂಗೆ ಟ್ರೆಂಡ್ ಆಗಿ ಇಡೀ ಇಂಡಿಯಾ ಟ್ರೆಂಡ್ ಆಗಿದೆ ಇದು ಅಂತ.
ಇಂಡಿಯಾ ಟ್ರೆಂಡಿಂಗ್ ಅದು.
ಎಲ್ಲರೂ ಆಲ್ ಲ್ಯಾಂಗ್ವೇಜ್, ಎಲ್ಲಾ ಲ್ಯಾಂಗ್ವೇಜ್ ಅವರು ಮಾಡೋದು ಅದನ್ನ. ಅವಾಗ ಇಡೀ ಟ್ರೆಂಡಿಂಗ್ ಆಯ್ತು. ಆಮೇಲೆ ನೋಡಿದ್ರೆ ನಂಗೆ ಅಕೌಂಟ್ ದುಡ್ಡು ಬಂತು. ಅಕೌಂಟ್ ದುಡ್ಡು ಬಂದ್ಬಿಡ್ತಾರ ನಂಗೆ. ಏ ಮಗನೇ ಏನೋ ನಂಗೆ ಕಾಸು ಬಂದ್ಬಿಡ್ತು ಕಳ್ಳ ಅಂದೆ ನಾನು. ಅದು ಟ್ರೆಂಡಿಂಗ್ ಆಗಿದ್ದು ಸರ್, ಆ ಕಾಸು ಬಂದಿದೆ ಅಂದ್ರೆ. ಹೌದಾ ಸರಿ ಓಕೆ, ನಿನ್ಗೆ ಎಷ್ಟು ಬಂತಂದ್ರೆ ಹೇಳಲ್ಲ ಅಂದ, ಬೇಡ ಬಿಡು ಅಂದೆ.
ಅದು ಶೇರ್ ಇದೆ ಅದಕ್ಕೋಸ್ಕರ.
ಹಾ ಬೇಡ, ಕೇಳ್ಬಿಡ್ತಾನೆ ನನ್ನ ಅಂತ, ಯಾಕಂದ್ರೆ ನಾನ್ ಬರ್ದಿರೋದು ನನಗೆ ಕೊಡ್ಲಾ ಅಂತ ಕೇಳ್ಬಿಡ್ತಾನೆ ಅಂತ. ಅವನೇ ಕಂಪೋಸ್ ಮಾಡಿರ್ತದೆ ಹಂಗಿರ್ಲಿ. ಎಲ್ಲಿ ಮಗನೇ ಅವ್ರ ಕಂಪ್ನಿ ಕೊಡಂಗಿಲ್ಲ. ಆನಂದ ಅವ್ರು ಇವ್ರು ಹಂಗ ಓಕೆ ಓಕೆ ನಾನು ಹಿಂಗಂದಲ್ಲ ಶ್ಯಾಮಳ ತೋರಿಸ್ತಾ ಇದೀಯ ಅಂತ ನಂಗೆ.
ಇಲ್ಲ Dhruva ಅವರೇ, ನಾವು ಮನೆ ದುಡ್ಡನ್ನ ಆಚೆ ಕೊಡೋದಿಲ್ಲ, ಅದ್ರ ಬಗ್ಗೆ ಜಾಸ್ತಿ ವಿಚಾರ ತಿಳಿಸೋದು ಇಲ್ಲ ನಾವು. But Prem sir and Arjun sir, ಇಲ್ಲಿರೋರು ಎಲ್ಲರೂ ಈ ರೀತಿ ಟ್ರೆಂಡು ಇದೇ ರೀತಿ ವರ್ಷಾನುಗಟ್ಲೆ ನಿಮ್ಮ ಕಂಪೋಸಿಷನ್ ಅಲ್ಲಿ, ನಿಮ್ಮ ಡೈರೆಕ್ಷನ್ ಅಲ್ಲಿ, ನಿಮ್ಮ ಕ್ರಿಯೇಷನ್ ಅಲ್ಲಿ ನಡೀತಾ ಇರ್ಲಿ ಅಂತ ನಾವು ಆಶಿಸ್ತೀವಿ. ನಾವು ನೆಕ್ಸ್ಟ್ ಮಾಧ್ಯಮ ಮಿತ್ರರ ಹತ್ರ ಹೋಗೋಕ್ಕಿಂತ ಮುಂಚೆ ನನ್ನೊಂದು ಮಿಲಿಯನ್ ಕ್ರಾಸ್ ಆಗೋದಿದೆಯಲ್ಲ ವ್ಯೂಸ್ ಆನ್ ಯೂಟ್ಯೂಬ್, ನನ್ನ ಪ್ರಕಾರ ಅದು ಬಹಳ ದೊಡ್ಡ ವಿಷಯ. ಅಷ್ಟು ದೊಡ್ಡ ದಾಖಲೆಯನ್ನ ಮಾಡಿರೋದು ನಮ್ಮ ಶಿವ ಶಿವ ಸಾಂಗು. ಸೊ ಇದರಲ್ಲಿ ಅತಿ ಹೆಚ್ಚು ಖುಷಿ ಪಟ್ಟಿರೋ ಬಹುಶಃ ಆಡಿಯೋ ಸಂಸ್ಥೆಯ ಶ್ಯಾಮ್ ಸರ್ ಅಂತ ಅನ್ಕೊಂತೀನಿ ಅಲ್ವಾ ಸರ್? ಹಾ, ಒಳ್ಳೆ ದುಡ್ಡು ಬೇರೆ ಕೊಟ್ಟಿದ್ರಿ ಅಂತ ಕೇಳ್ಪಟ್ಟೆ ನಾನು. ಈ ದುಡ್ಡಿಗಂತೂ ಮೋಸ ಆಗ್ತಾ ಇಲ್ಲ ಅನ್ನೋದು ನಮಗ್ ಕಾಣಿಸ್ತಾ ಇದೆ. ಏನ್ ಸರ್ ಮಿಲಿಯನ್ ಗಟ್ಲೆ ವ್ಯೂಸ್, ನಿಮ್ಗೆ ಎಷ್ಟು ಖುಷಿ ಇದೆ ಹೇಳಿ ಸರ್?
ಎಲ್ರಿಗೂ ನಮಸ್ಕಾರ. ನಮಗೂ KD ಹಾಕ್ಬಿಟ್ಟವ್ರೆ. ಆಮೇಲೆ ಯಾವುದೇ ಒಂದು ಸಿನಿಮಾ ಮಾಡಿದ್ರೆ ಅದು ಒಬ್ಬೊಬ್ಬರು ಕ್ರೆಡಿಟ್ ತಗೊಳ್ಳೋದು ಆ, ಸಾಮಾನ್ಯ. ಆದರೆ ಇಲ್ಲಿ ಆ, ಇಲ್ಲಿ ಕ್ರೆಡಿಟ್ ಎಲ್ಲ ಅವ್ರು ಇದು ಮಾಡ್ತಾರೆ, ಅವ್ರಿಗಿಂತ ನಾನು ಚೆನ್ನಾಗಿ ಮಾಡಬೇಕು ಅನ್ನೋದು ಅರ್ಜುನ್ ಜನ್ಯ ಮತ್ತು ಪ್ರೇಮ್ ಸರ್ ಕಾಂಬಿನೇಷನಲ್ಲಿ ನೋಡಿ ಒಬ್ಬೊಬ್ಬರಿಗೆ ಕ್ರೆಡಿಟ್ ಕೊಡ್ತಾರೆ, ಅವರಿಂದ ಆಯಿತು ಇವರಿಂದ ಆಯಿತು ಅಂತ. ಬಟ್ ಯಾರೂ ಕ್ರೆಡಿಟ್ ತಗೊಳ್ತಾ ಇಲ್ಲ. ಇಲ್ಲಿ ಹೀರೋ ಹೀರೋಯಿನ್ ನೋಡಿದ್ರೆ ಡ್ಯಾನ್ಸ್ ಮಾಡಿದಾಗ ಇವ್ರು ಇವ್ರು ಅವ್ರಿಗೆ ಕಾಂಪಿಟೇಷನ್ ಅಂತ ಹೇಳ್ತಾರೆ, ಯಾರೂ ಕ್ರೆಡಿಟ್ ತಗೊಳ್ತಾ ಇಲ್ಲ. ಅಂದರೆ ಇದೊಂದನ್ನ ಈ ಥರ ಒಂದು ಪ್ರೀತಿಯಾಗಿ ಒಂದು ಫ್ಯಾಮಿಲಿಯಾಗಿ ನೋಡ್ಕೊಂಡು ಹೋಗೋದು ಇದನ್ನೆಲ್ಲ ಒಂದು ಕಾಂಬಿನೇಷನ್ ಆಗಿ ಕುಣಿಸಿರೋದು ಕೆ ವಿ ಎನ್ ಪ್ರೊಡಕ್ಷನ್ನು ಮತ್ತು ಸುಪ್ರೀತ್ ಸರ್. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಏನಂತ ಹೇಳಿದ್ರೆ, ಎಲ್ರಿಗೂ ಒಂದು ಟ್ಯಾಲೆಂಟ್ ಇರುತ್ತೆ. ಆದರೆ ಈ ಟ್ಯಾಲೆಂಟನ್ನು ಎಲ್ಲೋ ಒಂದು ಯಾವುದೋ ಒಂದು ಬಜೆಟ್ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಷಯದಲ್ಲಿ ಸ್ವಲ್ಪ ಕವರ್ ಆಗಿರುತ್ತೆ. ಇಲ್ಲಿ ಏನು ಮಾಡ್ತಾರಲ್ಲ, ಓಪನ್ ಹ್ಯಾಂಡ್ ಕೊಟ್ಟವ್ರೆ. ನಿಮ್ಮಲ್ಲಿ ಏನಾಗುತ್ತೆ, ಎಷ್ಟಾಗುತ್ತೆ, ಎಷ್ಟು ನೀವು ನಿಮ್ಮ ಟ್ಯಾಲೆಂಟ್ನ ಆಚೆ ತೆಗಿಬೋದು ಅಷ್ಟು ಮಾಡಿ ಅಂತ ಅಷ್ಟು ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಸೊ ನಾವು ಮಾಡಿದಾಗ ನಮ್ಗೆ ಯಾವುದು ಇದು ಬೇರೆ ಸಿನಿಮಾ ಅನ್ಸೋದಿಲ್ಲ, ನಮ್ಮದೇ ಹೋಮ್ ಪ್ರೊಡಕ್ಷನ್ ಥರ ಫೀಲ್ ಆಗುತ್ತೆ. ಅಷ್ಟು ಫ್ರೀಡಮ್ ನಮಗೂ ಕೊಟ್ಟಿದ್ದಾರೆ. ಇವಾಗ ಇವರೇ ಹೇಳಿದ್ರಲ್ಲ, ಜಸ್ಟ್ ನಾವು ಈ ಥರ ಮಾತಾಡಿದಾಗ ಒಂದು ಸ್ವಲ್ಪ ಐಡಿಯಾಗಳು ಕೊಡ್ತಾ ಇರ್ತೀವಿ, ಆ ಐಡಿಯಾನು ತಗೊಳ್ತಾರಲ್ಲ ಅನ್ನೋದೆಲ್ಲ ಒಂದು ಒಂಥರ ಒಂದು ಖುಷಿ ಆಗುತ್ತೆ. So definitely first song Shiva Shiva ಮಾಡಿದಾಗ ತುಂಬ ದೊಡ್ಡ ಹಿಟ್ ಆಗಿತ್ತು ರೀಲ್ಸಲ್ಲಿ, ಯೂಟ್ಯೂಬಲ್ಲಿ ಎಲ್ಲ. ಸೊ ಈ ಸಾಂಗು ಸರ್ ತುಂಬ ಚೆನ್ನಾಗಿದೆ, ಬಟ್ ಸರ್ ಹೇಳಿದ್ರು ನಾವು ಶೂಟೇ ಮಾಡಿಲ್ಲ, ಇದನ್ನು ಏನು ಮಾಡ್ಬೋದು ಅಂದರು. ಸರ್ ಶೂಟ್ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಬಟ್ ಈ ಥರ ಒಂದು ಕಾನ್ಸೆಪ್ಟ್ ಮಾಡಿದ್ರೆ ಹೆಂಗಿರುತ್ತೆ, ರೀಲ್ಸಲ್ಲೆಲ್ಲ ತುಂಬ ಜನ ಮಾಡಿ ಕಳಿಸ್ತಾರೆ, ಒಂಥರ ಒಳ್ಳೆ ಐಡಿಯಾ ಇರುತ್ತಲ್ಲ, ಫಸ್ಟ್ ಟೈಮ್ ಯಾರೂ ಮಾಡ್ದಂಗೂ ಇರಲ್ಲ ಅಂತ ಹೇಳಿದೆ. ಸೊ ಅವರು ಹೌದು ಅಂತ ಹೇಳ್ಬಿಟ್ಟು ಎಲ್ಲ ಲಿರಿಕಲ್ ವಿಡಿಯೋನ ಅವರು ತುಂಬ ಡಿಫ್ರೆಂಟಾಗೇ ಮಾಡೋರೆ. ನೀವು ನೋಡಿ, ಅದು ಇನ್ಕ್ಲೂಡಿಂಗ್ ಸಾಂಗ್ ಆದಮೇಲೆ ತಿರ್ಗಾ ಮಿಕಾ ಸಿಂಗ್ನ ಹಿಡ್ದು, ಟಿಪ್ಪುನ ಹಿಡ್ದು, ಅವ್ರು ತಿರ್ಗಾ ಒಂದು ವಿಡಿಯೋ ಶೂಟ್ ಮಾಡಿ, ಸೊ ಒಂಥರ ಆಲ್ ಎಂತೂ ಆಗಿದ್ದಾರೆ ಎಲ್ಲರೂ. ಸಕ್ಸಸ್ನ ಗ್ಯಾರಂಟಿ ಅನ್ನೋದೊಂದು ಪಾಸಿಟಿವ್ ವ್ಯೂ ಇದೆ ನನ್ನಲ್ಲಿ. ಸೊ ಇಡೀ ತಂಡಕ್ಕೆ all the best. Magical composer ಯಾವಾಗಲೂ ಮ್ಯಾಜಿಕಲ್ಲೇ. ಆ್ಯಂಡ್ ಈ ಸಿನಿಮಾಲಂತೂ ಬೇರೆ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಪ್ರೇಮ್ ಸರ್ ಆಲ್ರೆಡಿ ಮ್ಯೂಸಿಕ್ ಯಾವುದು ಇವತ್ತವರೆಗೂ ಹಂಡ್ರೆಡ್ ಆನ್ ಹಂಡ್ರೆಡ್ ಅವ್ರದ್ದು. ಆ್ಯಂಡ್ Dhruva ಸರ್ ಅವರ ಯಾವಾಗಲೂ ಅದ್ದೂರಿ ಪೊಗರು ಆ್ಯಂಡ್ ಇದು ಯಾವಾಗಲೂ ಸಕ್ಸಸ್ ಆಗಿದೆ. And ma'am, all the best you and ಇಡೀ ತಂಡಕ್ಕೆ ಆಲ್ the best ಅಂತ ಹೇಳಿ.
Thank you Shyam sir, thank you. K ಡಿನೇ ನಮ್ಮ ರಾಹುಲ್ ಮಾಸ್ಟರ್ ಅವರು. ಸೊ ಅವ್ರಿಗೊಂದು ಅವಕಾಶ KD ಚಿತ್ರದಲ್ಲಿ ಒಂದು ಕೊರಿಯೋಗ್ರಾಫ್ ಮಾಡೋದಕ್ಕೆ. ಒಬ್ಬ ಕನಸು ಕಾಣುವಂತ ಹುಡುಗನಿಗೆ ಇಷ್ಟು ದೊಡ್ಡ ನಿರ್ದೇಶಕರ ಸಂ ಆ, ಒಂದು ನಿರ್ದೇಶನದಲ್ಲಿ ಅಂಡ್ ಕೆ ವಿ ಎನ್ ಅನ್ನೋ ಸಂಸ್ಥೆಯಲ್ಲಿ ಕೊರಿಯೋಗ್ರಾಫ್ ಮಾಡುವಂತ ಒಂದು ಅವಕಾಶ ಸಿಕ್ಕಾಗ ನಿಮ್ಗೆ ಆಗುವಂತಹ ಆನಂದ ಏನು? ದಯವಿಟ್ಟು ಪ್ಲೀಸ್ ಮಾತಾಡಿ. ನಾನು ಆ ಕಡೆ ಬಂದ್ಬಿಟ್ಟೆ.
ಎಲ್ರಿಗೂ ನಮಸ್ತೆ. ಎಸ್ ಮ್ಯಾಮ್, ನೀವು ಹೇಳ್ದಂಗೆ ಇದೊಂದು ನನಗೆ ಸಾಂಗು ತುಂಬ ಇಂಪಾರ್ಟೆಂಟು. ಯಾಕಂತಂದರೆ ಒಂದು ಟೆಕ್ನಿಷಿಯನ್ಸ್ಗೆ ಬ್ಯಾಕ್ಗ್ರೌಂಡ್ ಆಗಿ ವರ್ಕ್ ಮಾಡ್ತಿರ್ ಮಾಡಿರ್ತಾರೆ. ಸೊ ಯಾವಾಗ ಅವ್ರು ಮೇಯ್ನಾಗಿ ಬಂದು ವರ್ಕ್ ಮಾಡಿದಾಗ ಒಂದು ನೇಮ್ ಅನ್ನೋದು ಇಷ್ಟು ಸೆವೆಂಟಿ ಎಮ್ ಎಮ್ ಎಲ್ ಸ್ಕ್ರೀನಲ್ಲಿ ಕಾಣ್ತಾರೆ, ಸಖತ್ ಇಂಪಾರ್ಟೆಂಟ್ ಆಗುತ್ತೆ. ಇದೊಂದು ಅವಕಾಶ ಮಾಡಿಕೊಟ್ಟಿದ್ದು ನಂಗೆ ಪ್ರೇಮ್ ಸರ್. ಅವಕಾಶ ಇಲ್ಲ ಅಂದಿದ್ರೆ ನನ್ನ ಟ್ಯಾಲೆಂಟ್ ಆಗಿರ್ಬೋದು, ನಂದು ನನ್ನ ಪ್ರೊಜೆಕ್ಟ್ ಮಾಡೋಕೆ ಆಗ್ತಾ ಇರಲಿಲ್ಲ. So thank you so much sir, Prem sir. ಹಾಗೆ ರಕ್ಷಿತಾ ಮೇಡಮ್ ಕೂಡ. ಸೊ ರಿಯಾಲಿಟಿ ಶೋ ಅಲ್ಲಿ ನನಗೆ ನಾನು ಮಾಡುವಂಥ ಒಂದು ಕೊರಿಯೋಗ್ರಫಿ ಆಗಿರ್ಬೋದು, ನನ್ನ ಆ ಟ್ಯಾಲೆಂಟ್ನ ಗುರುತಿಸಿ ನನಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದು Rakshitha madam. May be madam ನನಗೆ ಅವತ್ತು ಇಂಟ್ರೊಡ್ಯೂಸ್ ಮಾಡಿಸಿರ್ಲಿಲ್ಲ ಅಂದರೆ ನಾನು ಅವಕಾಶ ಸಿಗ್ತಾ ಇರಲಿಲ್ಲ. So thank you so much madam. So ಹಾಗೆ Dhruva ಸರ್ ಆಗಿರ್ಬೋದು, ರೀಷ್ಮಾ ಮೇಡಮ್ ಆಗಿರ್ಬೋದು, ನೀವು ಹೇಳ್ದಂಗೆ ತುಂಬ ಡೆಡಿಕೇಟೆಡ್ ಆಗಿದ್ದಾರೆ ಮೇಡಮ್. ಸೊ ಒಂದು ಚಿಕ್ಕ ಚಿಕ್ಕ ಎಕ್ಸ್ಪ್ರೆಷನ್ ಕೂಡ ಎಷ್ಟೇ ಟಯರ್ಡ್ ಆದ್ರೂ ಸರ್ ಒಂದು ಟೂ ಮಿನಿಟ್ಸ್ ಕೂತ್ಕೊಂತೀರ ಅಂದರೆ, ಇಲ್ಲ ಇಲ್ಲ ಸರ್ ಮಾಸ್ಟರ್ ಮಾಡೋಣ ಅಂದು ಅಷ್ಟು ಡೆಡಿಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಿರ್ತಾರೆ.
ಮಲ್ಕೊಂಡಿದ್ರು ಬಿಡಲ್ಲ. ಮಲ್ಕೊಂಡಿದ್ರ ಮಲ್ಕೊಳ್ಳಿ ಆರಾಮಾಗಿ, ಇದ್ರ ಹತ್ರ ಅದು ಒಂದು ಮಿಸ್ಟೇಕ್ ಇದೆ ಮಾಡ್ಬಿಡೋಣ ಅಂತ.
ಸೊ ಎಷ್ಟೇ ಸರಿ ಹೇಳಿದ್ರು ಪರ್ಫೆಕ್ಷನಲ್ಲಿ ತುಂಬ ಕೊಡು ಇದು ಮಾಡ್ತಾರೆ ಸರ್ ಕೂಡ. ಸೊ ಹಾಗೆ ವಿಲಿಯಮ್ ಸರ್ ಕೂಡ, ಸೊ ಪ್ರೀವಿಯಸ್ ಅಲ್ಲಿ ಒಂದು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡ್ತಾ ಇತ್ತು. ಸೊ ತುಂಬ ಸಪೋರ್ಟಿವ್ ಆಗಿದ್ದಾರೆ ಸರ್ ಕೂಡ. ಸೊ ಹಾಗೆ ಅರ್ಜುನ್ ಜನ್ಯ ಸರ್ ಎಷ್ಟು ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಸೊ ನಾನು ತುಂಬ ಲಕ್ಕಿ ಪರ್ಸನ್ ಅಂತ ಅನ್ಸುತ್ತೆ, ಯಾಕೆಂತಂದರೆ ಸರ್ ಜೊತೆ ನಾನು ಸರ್ ಕೂಡ ರೇಡಿಯೋ ಶೋ ಅಲ್ಲಿ ಇನ್ಫಾರ್ಮ್ ಮಾಡಿದ್ರು, ಸರ್ ನಿಮ್ಮ ಜೊತೆ ಒಂದ್ಸರಿ ನಾನು ವರ್ಕ್ ಮಾಡಬೇಕಂತ. ಸೊ ಅದೊಂದು ಅವಕಾಶ ನನಗೆ ಈ ಸರಿ ಸಿಕ್ಕಿದೆ. ಸೊ ಇನ್ನು ತುಂಬ ಚೆನ್ನಾಗಿ ಬೆಸ್ಟಾಗಿ ಮೂಮೆಂಟ್ಸ್ಗಳಿದೆ. ಸೊ ಚೆನ್ನಾಗಿ ಔಟ್ಪುಟ್ ಬರುತ್ತೆ. ಸೊ ಹಾಗೆ ಡೈರೆಕ್ಷನ್ ಟೀಮ್ ಕೂಡ, ಬಾಯ್ಸ್ ಕೂಡ ನನ್ನೊಂದು ಫ್ಯಾಮಿಲಿ ಥರ ಇದ್ದಾರೆ. So thank you everyone, thank you so much sir.
Thank you master, thank you so much. And Preethi,
Thank you so much, thank you, thank you so much, love you all.
thank you ರೀ ಮೇಡಮ್ ಅವರೇ. Love you all. ದಯವಿಟ್ಟು ಲವ್ you all ಅಲ್ಲಿ ಆಲ್ ನ ಕಟ್ ಮಾಡ್ಬಿಟ್ಟು ರಕ್ಷಿತಾ ಅವ್ರಿಗೆ ಲವ್ you ಅನ್ನಂತ ಪ್ರೇಮ್ ಸರ್ ಅನ್ನೋದೇ ಬರ್ಬೇಕು ನಮ್ಗೆ ಅದು ಇವಾಗ. ಹ್ಞೂ ಸರ್, ಸುಮ್ನೆ ನಮ್ಗೋಸ್ಕರ ಲವ್ you all ಅಂತ ಹೇಳ್ಬಿಟ್ರೆ ಅಷ್ಟೇ.
ಸೊ ಹಾಗೆ ನಾನು
Yes master,
choreo ಮಾಡ್ತಿರ್ಬೇಕಾದ್ರೆ ಸರಿಂದ ನಾನು ಈ ಸಾಂಗಲ್ಲಿ ನಾನು ತುಂಬ ಕಲ್ತಿದ್ದೀನಿ. ಯಾಕಂದರೆ ಒಂದು ಕೊರಿಯೋಗ್ರಾಫರ್ಗೆ ಡ್ಯಾನ್ಸ್ ಕಂಪೋಸ್ ಮಾಡೋದು ಓಕೆ, ಬಟ್ ಅದು ಆ ಸ್ಟೋರಿನ ಕ್ಯಾಚ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಎಕ್ಸ್ಪ್ರೆಷನ್ ಡೀಟೇಲಿಂಗ್ ಆಗಿರ್ಬೋದು. ಸೊ ಅದನ್ನೆಲ್ಲ ನಾನು ತುಂಬ ಕಲ್ತಿದ್ದೀನಿ ಸರ್ ಕಡೆಯಿಂದ. So thank you so much sir, thanks.
thank you, thank you Rahul master, thank you. ಈಗ ಮೋಹನ್ ಬೇಕರಿ.